ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವ ಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರು, ವಿಶೇಷವಾಗಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಬೃಂದಾವನದಲ್ಲಿ ವಿಜ್ಜೀಂದ್ರ ತೀರ್ಥರು, ಜಯತೀರ್ಥರು, ರಾಘವೇಂದ್ರ ತೀರ್ಥರ ಮೃತ್ತಿಕಾ ಬೃಂದಾವನ, ನಲವತ್ತೆಂಟು ಸಾಲಿಗ್ರಾಮ ಇರತಕ್ಕಂಥ ವಿಶೇಷವಾಗಿ ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡ್ತಕ್ಕಂಥ ಈ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ರಾಯರಿಗೆ ಅತಿ ಶ್ರೇಷ್ಠವಾಗಿ ಮಾಡಿರ್ತಕ್ಕಂಥ, ವಿಶೇಷವಾಗಿ ರಾಯರಿಗೆ ವಿಶೇಷವಾಗಿ ಬಹಳ ಕಷ್ಟಕರವಾಗಿರ್ತಕ್ಕಂಥ ವ್ರತ ಯಾವುದು ಅಂತ ಅದ್ಭುತವಾಗಿ ಕೇಳಿದ್ದೀರಾ. ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಘವೇಂದ್ರ ಸ್ವಾಮಿಗಳಿಗೆ ಅತಿ ಶ್ರೇಷ್ಠವಾಗಿ ವಿಶೇಷವಾಗಿ ವ್ರತ ಅಂದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳು ಸನ್ಯಾಸಿಗಳವರು, ಕಾಮ, ಕ್ರೋಧ, ಲೋಭ, ಮೋಹ, ಮತಮಾತ್ರೆಗಳೆಲ್ಲ ಬಿಟ್ಟಿರ್ತಕ್ಕಂಥವ್ರು ಅವರು. ಎಲ್ಲ ಬಿಟ್ಟು ತ್ಯಜಿಸಿ ಪ್ರತಿಯೊಬ್ಬ ಜೀವರಾಶಿಗಳನ್ನು, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವ್ರು ನಮ್ಮ ಗುರುಗಳು. ನಮಗೆ ಒಂದು ಏನೇ ಒಂದು ಕೆಲಸಗಳನ್ನು ಆಗ್ಬೇಕಾದ್ರೆ, ಯಾವುದೇ ಕೆಲಸ ಆಗ್ಬೋದು ನಮಗೆ ವಿಶೇಷವಾಗಿ ನೋಡಿ, ಇನ್ನೊಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಸಂತಾನ ಭಾಗ್ಯದಲ್ಲಿ ಹತ್ತು ವರ್ಷ ಐದು ವರ್ಷ ಆಗಿರುತ್ತೆ, ಏನೇನೋ ಬೇರೆ ಬೇರೆ ರೀತಿ ಆಗಿರುತ್ತೆ, ಮಕ್ಕಳು ಹಡಿದು ಅಡಿತಾ ಇರ್ತಾರೆ, ಹಡಿದು ಹಡಿದು ಬಹಳ ವಿಶೇಷವಾಗಿ ಒಂದು ಮೂರು ತಿಂಗಳು ಆರು ತಿಂಗಳು ಇದೇ ರೀತಿಯಾಗಿ ಮಗು ಗರ್ಭದಲ್ಲಿ ಕೂತ್ಕೊಳ್ಳುತ್ತೆ, ಹಾಗೆ ವಿಶೇಷವಾಗಿ ಹೊರಟೋಗುತ್ತೆ. ಇಂಥದಕ್ಕೆಲ್ಲ ಒಂದು ಚಿಕ್ಕದಾಗಿರ್ತಕ್ಕಂಥ ರಾಯರ ವ್ರತ ರಾಯರಿಗೆ ವಿಶೇಷವಾಗಿ ಮಾಡಿದಾಗ ಭಗವಂತ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಅದರಲ್ಲಿ ವಿಶೇಷ ಹೇಳ್ತಾರಂತೆ ರಾಘವೇಂದ್ರ ಸ್ವಾಮಿಗಳು, ತಪಸ್ಸನ್ನು ಮಾಡು ಅಂತ ಹೇಳ್ತಾರಂತೆ. ತಪೋವಿದ್ಯೆ ವಿರಕ್ತ್ಯಾದಿ ಸದ್ಗುಣೋಗಾಕರಾಹಂ ವಾದಿರಾಜ ಗುರು ವಂದೇ ಹಯಗ್ರೀವ ಪದಾಶ್ರಯಾನ್. ವಾದಿರಾಜರು ಇದು ರಾಘವೇಂದ್ರ ಸ್ವಾಮಿ ಕ್ಷೇತ್ರ ಆಗಿರ್ತಕ್ಕಂಥ ರಾಮಕ್ಷೇತ್ರದಲ್ಲಿ ಪರಶುರಾಮ ಇರ್ತಕ್ಕಂಥ ಕ್ಷೇತ್ರ ವಾದಿರಾಜರು ಅಂತ ವಾದಿರಾಜರು ಹೇಳ್ತಾರಂತೆ ಮಹಾನುಭಾವರು. ಅದಕ್ಕೋಸ್ಕರವಾಗಿ ಈ ತಪಸ್ಸನ್ನು ಮಾಡಿದಾಗ ತಪಸ್ಸು ಹೇಗಿರ್ಬೇಕು, ಭಗವಂತನ ಮುಂದೆ ಹೋಗಿ, ರಾಯರ ಬೃಂದಾವನದ ಮುಂದೆ ಹೋಗಿ ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಇದ್ರು ರಾಯರ ಮುಂದೆ ಕೂತ್ಕೊಂಡು ರಾಯರ ಒಂದು ಸ್ಮರಣೆಗಿಂತ ಭಕ್ತಿಯಿಂದ ಕೂತ್ಕೊಂಡು ಧ್ಯಾನವನ್ನು ಮಾಡಿ ಅಂತ ಹೇಳ್ತಾರಂತೆ. ಧ್ಯಾನ, ಧ್ಯಾನದಲ್ಲಿ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಕಣ್ಣಿಗೆ ಕಾಣಿಸ್ತಾರಂತವ್ರು ಅದ್ಭುತವಾಗಿ. ಅದಕ್ಕೋಸ್ಕರವಾಗಿ ಧ್ಯಾನದಲ್ಲಿ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅತಿ ಕಷ್ಟ, ಅತಿ ಕಷ್ಟಕರವಾಗಿರ್ತಕ್ಕಂಥದ್ದು ಇವೆಲ್ಲ. ಈ ಕಷ್ಟದಲ್ಲಿ ನಾವು ಈಜಾಡಿ ತೇಲಿ ಬಂದಾಗ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಅದ್ಭುತವಾಗಿ ನಿಮಗೆ ಕೊಡ್ತಾರಂತೆ. ಪ್ರತಿದಿನ ಹದಿನೈದು ನಿಮಿಷಗಳ ಕಾಲ ರಾಯರನ್ನ ಧ್ಯಾನವನ್ನು ಮಾಡಿ, ನಮ್ಮ ಗುರುಗಳನ್ನ ಧ್ಯಾನವನ್ನು ಮಾಡಿ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಈ ಧ್ಯಾನದಿಂದ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಈಗಲೂ ರಾಘವೇಂದ್ರ ಸ್ವಾಮಿಗಳು ಬೃಂದಾವನದಲ್ಲಿ ಹಂ ಹನುಮಾಯ ನಮಃ, ಹನುಮಾಯ ನಮಃ, ಹನುಮಾಯ ನಮಃ ಮುಖ್ಯ ಪ್ರಾಣದೇವರನ್ನ ಸ್ಮರಣೆಯನ್ನು ಮಾಡ್ತಾ ಇದ್ದಾರಂತೆ. ಈಗಲೂ ರುದ್ರದೇವರು ಸ್ಮರಣೆಯನ್ನು ಮಾಡ್ತಾ ಇದ್ದಾರಂತೆ, ಶೇಷದೇವರು ಸ್ಮರಣೆಯನ್ನು ಮಾಡ್ತಾ ಇದ್ದಾರಂತೆ. ಅದೇ ರೀತಿಯಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಅವರ ಗುರುಗಳು ಯಾರು? ಹನುಮಂತ ದೇವರು ವಿಶೇಷವಾಗಿ ರಾಮ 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 ಅಂತ ಇದ್ದಾರಂತೆ. ಅದೇ ರೀತಿಯಾಗಿ ನಾವು ಈ ತಪಸ್ಸನ್ನು ಮಾಡಿದಾಗ, ಈ ಧ್ಯಾನವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ವಿಶೇಷವಾಗಿ ಇದೆಯಂತೆ. ಮತ್ತೆ ಸಂತಾನ ಭಾಗ್ಯ ಆಗದೆ ಇರ್ತಕ್ಕಂಥವ್ರಿಗೆ ಗರ್ಭದಲ್ಲಿ ಕೂತಿರುತ್ತೆ, ಆ ಗರ್ಭದಲ್ಲಿ ಕೂತು ಎಲ್ಲ ಒಂದೇನೋ ಆಗ್ತಾ ಇರುತ್ತೆ. ಈ ಧ್ಯಾನದಿಂದ ಆ ತಾಯಿಗೆ ವಿಶೇಷವಾಗಿ ಒಳ್ಳೆ ಮಗ ಹುಡ್ತಾನಂತೆ. ಎಷ್ಟು ಅದ್ಭುತವಾಗಿ ಮಾತು ರಾಘವೇಂದ್ರ ಸ್ವಾಮಿ ಆಗಿರ್ತ ಮಾತಿವೆಲ್ಲ. ಅದ್ಭುತವಾಗಿರ್ತಕ್ಕಂಥ ಮಗ ಹುಡ್ತಾನಂತೆ. ಅದು ಏನೇ ಕಷ್ಟಗಳಿದ್ರು ಧ್ಯಾನದಿಂದ ಎಲ್ಲ ಪರಿಹಾರ ಆಗುತ್ತಂತೆ. ಮತ್ತೆ ನಿಮ್ಮಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಈ ಧ್ಯಾನದಿಂದ ಹಿಂದೆ ನಿಮ್ಗೆ ಏನೇನು ಮುಂದೆ ಆಗ್ತಕ್ಕಂಥ ಕಾರ್ಯಕ್ರಮಗಳಿರುತ್ತೆ, ಎಲ್ಲೆಲ್ಲಿ ಕಷ್ಟಗಳು ಬರುತ್ತೆ, ಆ ಕಷ್ಟಗಳೆಲ್ಲ ನಮ್ಮ ಕಣ್ಣು ಕಾಣಿಸ್ತಾ ಇರತ್ತಂತೆ. ಅದನ್ನು ಪರಿಹಾರ ಮಾಡಿಕೊಂಡಾಗ ಆ ಭಗವಂತ ಆ ಧ್ಯಾನದಿಂದಲೇ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾರೆ. ಅದಕ್ಕೋಸ್ಕರವಾಗಿ ಈ ಧ್ಯಾನ ಬಹಳ ಅತಿ ವಿಶೇಷವಾಗಿ ತಪಸ್ಸು ಇಂಥವೆಲ್ಲ ಒಂದು ಹತ್ತು ನಿಮಿಷಗಳ ಕಾಲ ಇಲ್ಲ ರುದ್ರಾಕ್ಷಿ ಮಣಿ ಇಟ್ಕೊಂಡು, ಕಮಲಾಕ್ಷಿ ಮಣಿ ಇಟ್ಕೊಬೋದು, ತುಳಸಿ ಮಣಿ ಇಟ್ಕೊಂಡು ಧ್ಯಾನವನ್ನು ಮಾಡಿದಾಗ, ನೂರೆಂಟು ಬಾರಿ ಮಾಡಿದಾಗ ಈ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ದೇವಾನ ದೇವತೆಗಳು ಬಹಳ ವಿಶೇಷವಾಗಿರ್ತಕ್ಕಂಥವ್ರು ಅವರು. ರುದ್ರದೇವರು, ಶೇಷದೇವರು, ಗರುಡದೇವರು, ಮುಖ್ಯ ಪ್ರಾಣದೇವರು, ನರಸಿಂಹದೇವರು, ಎಲ್ಲ ದೇವಾನು ದೇವತೆಗಳು ಇರೋದ್ರಿಂದ ಈ ಬಹಳ ವಿಶೇಷವಾಗಿ ಈ ಧ್ಯಾನದಿಂದ ನಮಗೆ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಮತ್ತೆ ಆರೋಗ್ಯ ಸಮಸ್ಯೆಗಳಿದ್ದಾಗಲೂ ಅಷ್ಟೇನೆ ಈ ಧ್ಯಾನದಿಂದ ಎಲ್ಲ ಸಮಸ್ಯೆ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಈ ರಾಘವೇಂದ್ರ ಸ್ವಾಮಿಗಳಿಗೆ ಈ ಧ್ಯಾನದಿಂದ ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದು ರಾಘವೇಂದ್ರ ಸ್ವಾಮಿಗಳಲ್ಲಿ ಧ್ಯಾನವನ್ನು ಮಾಡಿದಾಗ. ಯಾಕೆಂದ್ರೆ ಮನಸ್ಸು ಚಂಚಲ ಆಗ್ತಾ ಇರುತ್ತದು. ಆ ಮನಸ್ಸೇ ಚಂಚಲ ಆಗ್ತಾ ಇರ್ಬೇಕಾದ್ರೆ ಆ ಧ್ಯಾನದಿಂದ ಆ ಚಂಚಲವನ್ನೆಲ್ಲ ಕಿತ್ತಾಕ್ಬೇಕು. ಈ ಎರಡು ಮನಸ್ಸು, ಆ ಮನಸ್ಸನ್ನ ಒಂದೇ ಮನಸ್ಸು ಮಾಡಿ ಆ ಧ್ಯಾನವನ್ನು ಮಾಡಿದಾಗ ಮೂರೇ ದಿನಗಳ ಕಾಲ, ಜಾಸ್ತಿ ದಿವಸನಲ್ಲ. ಏನು ಗುರುಗಳು ಯಾವಾಗಲೂ ಮೂರು ದಿವಸ ಮೂರು ದಿವಸ ಮೂರು ದಿವಸ ಅಂತಾರೆ ಅಂತ ಅನ್ಕೊಂಡಿರ್ಬೋದು ನೀವು. ಯಾಕೆಂದ್ರೆ ಜಾಸ್ತಿ ದಿವಸ ನಾವೇನು ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ ಭಗವಂತನಲ್ಲಿ ಏನೇ ಕೇಳ್ಬೇಕಾದ್ರೂ ಭಗವಂತ ನಿನ್ನ ದಯ ನನಗೆ ಬೇಕು ಅಂದಾಗ ಅವನ ದಯ ವಿಶೇಷ ಅನುಗ್ರಹ ಮಾಡ್ತಾರಂತೆ. ಮತ್ತೆ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಧ್ಯಾನವನ್ನು ಮಾಡಬಹುದು, ಬೇರೆ ಏನೇ ಒಂದು ಕೆಲಸ ಮಾಡಬಹುದು, ಭಗವಂತನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದಾಗ ಆ ಭಗವಂತ ನಿಮ್ಗೆ ನಿಮ್ಮ ಭಕ್ತಿ ಜಾಸ್ತಿ ಇದ್ದಾಗ ಆ ಭಗವಂತ ಇನ್ನು ಮಾಡು ಇನ್ನು ಮಾಡು ಇನ್ನು ಮಾಡು ಅಂತ ಇರ್ತಾನಂತೆ. ಅದಕ್ಕೋಸ್ಕರವಾಗಿ ಈ ಧ್ಯಾನದಿಂದ ಆ ಭಗವಂತ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ. ಅದಕ್ಕೋಸ್ಕರವಾಗಿ ರಾಯರ ಒಂದು ವಿಶೇಷವಾಗಿ ಅವರ ಧ್ಯಾನವನ್ನು ಮಾಡಿ ತಪಸ್ಸನ್ನು ಮಾಡಿ, ತಪಸ್ಸನ್ನು ಮಾಡಿದಾಗ ಅದೇ ಕೂತ್ಕೊಂಡು ಪ್ರತಿದಿನ ತುಳಸಿ ಮಣೆ ಇಟ್ಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ನೂರೆಂಟು ಬಾರಿ, ನಲವತ್ತೆಂಟು ಬಾರಿ, ಎಷ್ಟು ನಿಮಗೆ ಆಗುತ್ತೋ ಅಷ್ಟು ಬಾರಿ ನೀವು ಮಾಡಿ. ಮಾಡಿದಾಗ ಆ ಭಗವಂತನೇ ರಾಯರೇ ನಿಮ್ಗೆ ಅನುಗ್ರಹವನ್ನು ಮಾಡಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಇದು ಬಹಳ ಕಷ್ಟವಾಗಿರ್ತಕ್ಕಂಥದ್ದು. ಧ್ಯಾನವನ್ನು ಮಾಡಬೇಕಾದ್ರೆ ಈ ಮನಸ್ಸು ಒಂದೇ ಕಡೆ ಇಟ್ಕೊಬೇಕು. ಒಂದೇ ಕಡೆ ಇಟ್ಟು ನಾವು ಈ ಕೆಲಸವನ್ನು ಮಾಡಿದಾಗ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇದೇ ರೀತಿಯಾಗಿ ಪ್ರಹ್ಲಾದ ರಾಜರಾದಾಗ ನರಸಿಂಹದೇವರು ವಿಶೇಷವಾಗಿ ಅನುಗ್ರಹ ಮಾಡೋದು ರಾಘವೇಂದ್ರ ಸ್ವಾಮಿಗಳಿಗೆ. ಅದೇ ರೀತಿಯಾಗಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ರಾಯರ ಅನುಗ್ರಹ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳು ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕ. ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸವನ್ನ ನಮ್ಮ ಮುಖ್ಯ ಪ್ರಾಣದೇವರ ಅನುಗ್ರಹದಿಂದ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಅನುಗ್ರಹ ಚಾನೆಲ್ನ ಪ್ರತಿಯೊಬ್ಬರು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಒಂದು ಸಮಸ್ಯೆಗಳಿದ್ರು ಕಾಮೆಂಟ್ ಮುಖಾಂತರವಾಗಿ ತಿಳಿಸ್ಕೊಡಿ. ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಹಾಲನ್ನು ಹೇಗೆ ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಆಪಾದಮೌಳಿ ಪರ್ಯಂತಂ ಗುರು ನಾನಾ ಕೃತಿಸ್ಪ್ರೇ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಈ ಮಾತನ್ನ ಸಾಕ್ಷಾತ್ ಗುರುಗಳೇ ಅಂದ ಹೇಳಿರ್ತಕ್ಕಂಥದ್ದು ಇವೆಲ್ಲ. ಅದಕ್ಕೋಸ್ಕರವಾಗಿ ಎಲ್ಲ ಕಷ್ಟಗಳು ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಸರ್ವಂ ಶ್ರೀ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।